ಬಹುಶಃ ನಾನು ಹೇಳೋದಕ್ಕೆ ಒಂದಿಷ್ಟು ಜನರು ನನಗೆ ಅಬ್ಜೆಕ್ಷನ್ ಮಾಡಬಹುದು. ನೇರವಾಗಿ ಅಬ್ಜೆಕ್ಷನ್ ಮಾಡದಿದ್ದರೂ ಮನಸ್ಸಿನ ಒಳಗಡೆ ಅಬ್ಜೆಕ್ಷನ್ ಮಾಡ್ಬೋದು. ಇಲ್ಲೇ ಉತ್ತರ ಕೊಟ್ಟು ಬಿಡ್ತೇನೆ. ಬ್ರಹ್ಮ, ವಿಷ್ಣು, ಮಹೇಶ ಕಲ್ಪನೆ, ಅದು ವಾಸ್ತವವಲ್ಲ. ಬ್ರಹ್ಮ, ವಿಷ್ಣು, ಮಹೇಶ ಒಂದು ಅಕ್ಷರವೂ ಕೂಡ ಕಲಿಸಿಲ್ಲ. ಭಾರತ ದೇಶ ಇವತ್ತು ಎಂಥ ಸಂದರ್ಭದಲ್ಲಿ ನಿಂತುಬಿಟ್ಟಿದೆ ಅಂದರೆ, ನಾವೆಲ್ಲ ವಾಸ್ತವಿಕತೆಯನ್ನು ಮರೆಮಾಚಿಕೊಳ್ಳುವುದರ ಮೂಲಕ ಶಿಕ್ಷಕ ಆಗಿರಬಹುದು, ಹೋರಾಟಗಾರರಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ವಾಸ್ತವಾಂಶವನ್ನು ಬರೆಯುವಂತಹ ಸಂದರ್ಭ ಇವತ್ತು ಬಹಳ ಕಮ್ಮಿ ಆಗಿಬಿಟ್ಟಿದೆ. ಇವತ್ತು ಎರಡು ಕಾರ್ಯಕ್ರಮಗಳನ್ನು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ದವರು ಹಮ್ಮಿಕೊಂಡು, ಒಂದು ಪತ್ರಿಕಾ ದಿನಾಚರಣೆ, ಇನ್ನೊಂದು ಶಿಕ್ಷಕರ ದಿನಾಚರಣೆ. ವೈಯಕ್ತಿಕವಾಗಿ ನಾನು ಹೇಳಬೇಕಂದ್ರೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈಗ ತಾನೇ ಒಬ್ಬರು ಮಾತನಾಡಿದ್ರು, ಸಾರಿ, ಯಾರೋ ಅಲ್ಲಾ ಪಟೇಲ್ ಅಥವಾ ಯಾರೋ, ಶಿಕ್ಷಕರ ದಿನಾಚರಣೆಯನ್ನು ನಾಲ್ಕು ಗೋಡೆಗಳ ಮಧ್ಯೆ ಶಿಕ್ಷಕರು ಮತ್ತು ಮಕ್ಕಳೇ ಆಚರಣೆ ಮಾಡುವ ಸಂದರ್ಭದಲ್ಲಿ ಇವತ್ತು ಪತ್ರಕರ್ತರು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡೋದು ನಮ್ಮೆಲ್ಲ ಶಿಕ್ಷಕರಿಗೆ ಹೆಮ್ಮೆ ಮತ್ತು ಗೌರವ ತರುವಂಥ ವಿಷಯ ಇದು. ಭಾಳಷ್ಟು ಖುಷಿ ಆಗ್ತಾ ಇದೆ ಇದು. ನಾನು ಶಿಕ್ಷಕರ ದಿನಾಚರಣೆ ಇರುವ ಸಂದರ್ಭದಲ್ಲಿ ನನಗೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ನನಗೆ ಈ ಎರಡು ಕಾರ್ಯಕ್ರಮ ಕುರಿತು ನನಗೆ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ದವರು ಪತ್ರಿಕಾ ದಿನಾಚರಣೆ ಮಾತಾಡಬೇಕಾದ್ರೆ ನನಗೆ ಒಂದು ತಾಸು ಬೇಕು, ಶಿಕ್ಷಕರ ದಿನಾಚರಣೆ ಕುರಿತು ಮಾತಾಡಬೇಕಾದ್ರೆ ನನಗೆ ಒಂದು ತಾಸು ಬೇಕು. ಆದರೆ ಎರಡಕ್ಕೂ ಐದೈದು ನಿಮಿಷ ಕೊಟ್ಟಿದ್ದಾರೆ ನನಗೆ. ಹಾಗಾಗಿ ನಾನು ಇಲ್ಲಿ ಇಬ್ಬರು ಮಾತನಾಡುವಾಗ ಪ್ರಾರಂಭ ಹೇಗೆ ಮಾಡಿದ್ರು ಅಂದರೆ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಸ್ಟಾರ್ಟ್ ಮಾಡಿದ್ರು. ಆದರೆ ನಾನು ಹಂಗೆ ಸ್ಟಾರ್ಟ್ ಮಾಡಲ್ಲ, ಬೇರೆ ರೀತಿಯಾಗಿ ಸ್ಟಾರ್ಟ್ ಮಾಡ್ತೇನೆ. ಗುರು ರುದ್ರಮುನಿ ಶಿವಾಚಾರ್ಯ, ಗುರು ಸಿದ್ಧಲಿಂಗ ಮಹಾಸ್ವಾಮಿ, ಗುರು ಮಹಾಂತೇಶ ಗಂಗಾಕರ್, ಗುರು ಕೇಸುನಾಥ್, ಗುರು ಮಲ್ಲಿಕಾರ್ಜುನ ಗುಜಗುಂಡ, ಗುರು ಸೈಯದ್ ಹುಸೇನ್ ಪೀರ್ಸಾ, ಪರಬ್ರಹ್ಮ ತಸ್ಮೈ ಶ್ರೀ ಮಲ್ಕಾರ್ಜಪ್ಪ ಎಸ್ ಜಮ್ಗಿ ಗುರುವೇ ನಮಃ ಅಂತ ನಾನು. ಬಹುಶಃ ನಾನು ಹೇಳೋದಕ್ಕೆ ಒಂದಿಷ್ಟು ಜನರು ನನಗೆ ಅಬ್ಜೆಕ್ಷನ್ ಮಾಡ್ಬೋದು. ನೇರವಾಗಿ ಅಬ್ಜೆಕ್ಷನ್ ಮಾಡದಿದ್ದರೂ ಮನಸ್ಸಿನ ಒಳಗಡೆ ಅಬ್ಜೆಕ್ಷನ್ ಮಾಡ್ಬೋದು. ಇಲ್ಲೇ ಉತ್ತರ ಕೊಟ್ಟು ಬಿಡ್ತೇನೆ. ಯಾಕೆ ನಾ ಹೀಗೆ ಹೇಳಿದೀನಿ ಅಂತಂದರೆ, ಇವತ್ತು ಭಾರತ ದೇಶದಲ್ಲಿ ವಾಸ್ತವವನ್ನು ಮರೆಮಾಚಿ ಕಲ್ಪನೆಯನ್ನೇ ನಾವು ಮೆರವಣಿಗೆ ಮಾಡ್ತಾ ಇರುವ ಕಾಲ ನಮ್ಮ ದೇಶದಲ್ಲಿ.
ನಾನಿವತ್ತು ಬ್ರಹ್ಮ ವಿಷ್ಣು ಮಹೇಶ ಕಲ್ಪನೆ, ಅದು ವಾಸ್ತವವಲ್ಲ. ವಾಸ್ತವ ನಿಮ್ಮೆದುರಿಗೆ ಕೂತ್ಕೊಂಡಿರ್ತಕ್ಕಂಥ ಗುರು ರುದ್ರಮುನಿ ಎಲ್ಲಿದ್ದಾರಂತ ಕೇಳಿದ್ರೆ ನೀವು ಬೊಟ್ಟು ಮಾಡಿ ತೋರಿಸ್ಬೋದು. ಸಿದ್ಧಲಿಂಗ ಮಹಾಸ್ವಾಮಿಗಳು ಎಲ್ಲಿದ್ದಾರಪ್ಪ ಅಂದ್ರೆ ಎಲ್ಲೋ ಅದಾರಂತ ಹೇಳಕ್ಕಾಗಲ್ಲ, ಬೊಟ್ಟು ಮಾಡಿ ತೋರಿಸ್ಬೋದು. ವಾಸ್ತವ ನಮ್ಮ ಕಣ್ಣೆದುರಿದೆ, ಅದು ಸತ್ಯ. ಅದು ಗುರುಗಳು ಎಲ್ಲಿದ್ದಾರೆ ಅಂತಂದ್ರೆ ಇವತ್ತು 5 ಜನರಿಗೆ ನಿವೃತ್ತ ಶಿಕ್ಷಕರಿಗೆ ವಿಶೇಷ ಸನ್ಮಾನ ಇದ್ದಾರೆ. ಇವರೇ ವಾಸ್ತವ ಗುರುಗಳು ಹೊರತು ಬ್ರಹ್ಮ ವಿಷ್ಣು ಮಹೇಶ ಅಲ್ಲ. ಬ್ರಹ್ಮ ವಿಷ್ಣು ಮಹೇಶ ಒಂದಕ್ಷರವೂ ಕೂಡ ಕಲಿಸಿಲ್ಲ. ಈ 5 ಜನ ನಿವೃತ್ತ ಶಿಕ್ಷಕರದಲ್ಲ ಸಾವಿರ ಸಾವಿರ ವಿದ್ಯಾರ್ಥಿಗಳನ್ನ ಉತ್ಪಾದನೆಯನ್ನು ಮಾಡಿ ಸಮಾಜ ಸುಧಾರಣೆ ಮಾಡಲಿಕ್ಕೆ ಜಗತ್ತಿನಾದ್ಯಂತ ಪಸರಿಸಲಿಕ್ಕೆ ಬಿಟ್ಟಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಕೂಡ ಅವರಿಗೆ ಗೌರವ ಸಿಗಬೇಕು. ನಾವು ಇವತ್ತು ಭಾರತ ದೇಶ ಇವತ್ತು ಎಂಥ ಸಂದರ್ಭದಲ್ಲಿ ನಿಂತುಬಿಟ್ಟಿದೆ ಅಂದರೆ, ನಾವೆಲ್ಲ ವಾಸ್ತವಿಕತೆಯನ್ನ ಮರೆಮಾಚಿಕೊಳ್ಳುವುದರ ಮೂಲಕ ಶಿಕ್ಷಕ ಆಗಿರಬಹುದು, ಹೋರಾಟಗಾರರಾಗಿರ್ಬೋದು, ಪತ್ರಕರ್ತರಾಗಿರಬಹುದು, ವಾಸ್ತವಾಂಶವನ್ನ ಬರೆಯುವಂತಹ ಸಂದರ್ಭ ಇವತ್ತು ಬಹಳ ಕಮ್ಮಿ ಆಗ್ಬಿಟ್ಟಿದೆ. ನಮ್ಮ ಭಾರತ ದೇಶಕ್ಕೆ ಭವಿಷ್ಯವನ್ನು ರೂಪಿಸಬೇಕಾದರೆ, ಈ ಸಮಾಜವನ್ನ ಸುಸಂಸ್ಕೃತ ಸಮಾಜವನ್ನಾಗಿ ಮಾಡಬೇಕಾದರೆ ಪತ್ರಕರ್ತರು ಮತ್ತು ಶಿಕ್ಷಕರು ಮತ್ತು ಧಾರ್ಮಿಕ ಮುಖಂಡರು ಮತ್ತು ಸಾಮಾಜಿಕ ಹೋರಾಟಗಾರರ ಕೆಲಸ ಬಹಳಷ್ಟು ಇದೆ. ಇವತ್ತು ಸಾವಿರಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ನಿರೀಕ್ಷಿತ ಮಟ್ಟಕ್ಕೆ ಭಾರತ ದೇಶದ ಸಮಾಜ ಸುಧಾರಣೆಯೇ ಆಗಿಲ್ಲ. 2,500 ವರ್ಷಗಳಿಂದ ಈ ದೇಶದಲ್ಲಿ ಚಳವಳಿ ನಡೆದಿವೆ ಸಮಸಮಾಜಕ್ಕಾಗಿ, ಮೌಢ್ಯಮುಕ್ತ ಸಮಾಜ, ಮೌಢ್ಯಮುಕ್ತ ಭಾರತಕ್ಕಾಗಿ. ಆದರೂ ಕೂಡ ಇವತ್ತು ಸುಧಾರಣೆ ಆಗ್ತಾ ಇಲ್ಲ. ಯಾಕೆ ಸುಧಾರಣೆ ಆಗ್ತಾ ಇಲ್ಲ, ಯಾಕೆ ನಾವು ಅದೊಂದು ಗುರಿ ತಲುಪಲಿಕ್ಕಾಗಿಲ್ಲ ಅಂತಂದ್ರೆ, ಈ ದೇಶದಲ್ಲಿರ್ತಕ್ಕಂತಹ ಸಮಸಮಾಜದ ಪರಿಕಲ್ಪನೆಯನ್ನು ಮುಟ್ಲಿಕ್ಕೆ ಯಾರು ಪ್ರಯತ್ನ ಮಾಡಬೇಕಾಗಿತ್ತು ಅವರು ಮಾಡ್ತಾ ಇಲ್ಲ. ಬೆರಳೆಣಿಕೆಯಷ್ಟು ಜನ ಮಾಡ್ತಾ ಇದ್ದಾರೆ. ಯಾರು ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಬದಲಾವಣೆ ಮಾಡದೇ ಇರತಕ್ಕಂಥದ್ದನ್ನ ಅಕ್ಷರಗಳ ಮೂಲಕ, ಪೆನ್ನುಗಳ ಮೂಲಕ ಒಂದಿಷ್ಟು ಜನ ಬದಲಾವಣೆ ಮಾಡಿದರು. ಆದರೂ ಕೂಡ ನಿರೀಕ್ಷಿತ ಮಟ್ಟಕ್ಕೆ ಆಗಿಲ್ಲ ಇವತ್ತು. ಹಾಗಾಗಿ ಇವತ್ತು ಪತ್ರಕರ್ತರ ದಿನಾಚರಣೆಯಲ್ಲಿ ಪತ್ರಕರ್ತರಿಗೆ ನಾನು ಹೇಳುವುದಿಷ್ಟೇ, ನಿಮ್ಮಲ್ಲಿ ಹಣ ಇಲ್ಲ, ನಿಮ್ಮಲ್ಲಿ ಪೆನ್ ಇದೆ.
ನಿಮ್ಮ ಹತ್ರ ದುಡ್ಡು ಇಲ್ಲ, ನಿಮ್ಮ ಹತ್ರ ಜ್ಞಾನ ಇದೆ. ಈ ಹಣ ಮತ್ತು ಸಂಪತ್ತಿನ ಯಾವ ಒಂದು ಸಹಾಯವಿಲ್ಲದೆ ನಿಮ್ಮ ಜ್ಞಾನ ಮತ್ತು ಈ ಲೇಖನಿ ಅನ್ನೋದೇನಿದಿಲ್ಲ, ಇದರಿಂದ ಸಮಾಜವನ್ನು ಸುಧಾರಣೆ ಮಾಡುವಂಥ ಬಹುದೊಡ್ಡ ಅಸ್ತ್ರ ನಿಮ್ಮಲ್ಲಿದೆ. ಹಾಗಾಗಿ ಅದನ್ನು ಸಂಪೂರ್ಣವಾಗಿ ಸದ್ಬಳಕೆ ಆಗಬೇಕು. ಇವತ್ತು ನಾವೆಲ್ಲ ಹೇಳಿದ್ರು, ಒಬ್ಬರು ಬಹುಶಃ ಎಂಕರಿಂಗ್ ಮಾಡೋರು ಹೇಳಿದ್ರೇನೋ, ಪತ್ರಿಕಾ ರಂಗ ನಾಲ್ಕನೇ ಅಂಗ ಅಂತೇಳಿ. ಆದರೆ ಇವತ್ತಿನ ಬಹುತೇಕ ಪತ್ರಿಕಾ ರಂಗಗಳು, ಎಲೆಕ್ಟ್ರಾನಿಕ್ ಮೀಡಿಯಾಗಳು ಒಂದು ಪಕ್ಷವನ್ನ, ಒಂದು ಧರ್ಮವನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ. ನಾವೆಲ್ಲ ಪತ್ರಕರ್ತರಂದ್ರೆ ಬಹಳಷ್ಟು ಗೌರವವನ್ನು ಕೊಡುವಂಥ ವರ್ಗ ಅದು. ಶಿಕ್ಷಕ ವರ್ಗ ಅಂದರೆ ಬಹಳಷ್ಟು ಗೌರವ ಕೊಡುವಂಥ ವರ್ಗ. ಧಾರ್ಮಿಕ ಮುಖಂಡರ ವರ್ಗ ಅಂದರೆ ಬಹಳಷ್ಟು ಗೌರವ ಕೊಡುವಂಥ ವರ್ಗ. ಆದರೆ ಈ ಒಂದು ಧಾರ್ಮಿಕ ಮುಖಂಡರು, ಪತ್ರಿಕಾ ರಂಗ, ಶಿಕ್ಷಕ ರಂಗನೂ ಕೂಡ ಏನಾಗಿದೆ ಅಂತಂದರೆ ಅವರು ಸಂಕುಚಿತ ಮನೋಭಾವದ ವರ್ಗವಾಗಿ ಬಿಟ್ಟಿದೆ. ರಾಜಕಾರಣಿಗಳು ಬಹುದೊಡ್ಡ ಒಂದು ಪ್ರಜ್ಞಾವಂತಿಕೆಯ ಸಮೂಹ ಆಗಬೇಕಾಗಿತ್ತು. ಇವತ್ತಿನ ರಾಜಕಾರಣವನ್ನು ನೋಡ್ತಾ ಹೋಗಿದ್ರೆ ಅದು ಅಸಹ್ಯ ಮೂಡಿಸುವಂಥದ್ದಾಗಿಬಿಟ್ಟಿದೆ. ನಮ್ಮ ರಾಜಕಾರಣಿಗಳು ಮಾತಾಡೋದನ್ನು ನೋಡಿದ್ರೆ, ಅವ್ರು ಕೊಡುವಂಥ ಹೇಳಿಕೆಗಳನ್ನು ನೋಡಿದ್ರೆ, ಅವ್ರಿಗಿಂತಲೂ ನಮ್ಮ ಶಾಲೆಯಲ್ಲಿ ಕಾಲೇಜಿನಲ್ಲಿ ಕೊಡುವಂಥ ಮಕ್ಕಳು ಎಷ್ಟೋ ವಾಸಿ ಅಂತ ಅನಿಸ್ಬಿಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಬಹು ಗೌರವಾನ್ವಿತ ಪತ್ರಕರ್ತರಾಗಿರ್ತಕ್ಕಂಥವರು ಯಾವುದೇ ಪಕ್ಷದ ಪರ, ವ್ಯಕ್ತಿಯ ಪರ ಬರೆಯದೆ, ಮಾತನಾಡದೆ ಸಮಾಜದ ಪರವಾಗಿ ಬರಿಬೇಕು ಅಂತ ಇವತ್ತು ಪತ್ರಿಕಾ ದಿನಾಚರಣೆ ಮೂಲಕ ನಾವು ಪತ್ರಿಕಾ ರಂಗದವರಿಗೆ ಕೇಳ್ಕೊಳ್ತೇನೆ. ಪತ್ರಕರ್ತರಿಗೆ ಬಹಳಷ್ಟು ಕಷ್ಟಗಳಿವೆ, ಬಹಳಷ್ಟು ನೋವುಗಳಿವೆ. ಇದ್ರ ಬಗ್ಗೆ ನಾನು ಕೊನೆಯ ವರ್ಷದಲ್ಲಿ ಇದೇ ಯಡ್ರಾಮಿಗೆ ಬಂದಿದ್ದೆ. ನಾನು ಗೊಲ್ಲಳಪ್ಪ ಬೇರೆದವರವರ ಶಾಂತಿನಿಕೆ ಏನು ಜ್ಞಾನಭಾರತಿ ಸ್ಕೂಲಲ್ಲಿ ಹಮ್ಮಿಕೊಂಡಿದ್ರು ಈ ಕಾರ್ಯಕ್ರಮ. ನಾನು ಅವತ್ತು ಹೇಳಿದೆ, ನೋಡಿ, ಪತ್ರಿಕಾ ದಿನಾಚರಣೆ ಒಂದು ಶಾಲೆಯ ಆವರಣದಲ್ಲಿ ಆಗದೆ ಯಡ್ರಾಮಿಯಲ್ಲಿ ಸಾರ್ವಜನಿಕರ ಮಧ್ಯೆ ಆಗಬೇಕು. ಯಾಕೆಂದರೆ ಪತ್ರಿಕೆ ಮತ್ತು ಪತ್ರಕರ್ತರಂದ್ರೆ ಅವರ ಶಕ್ತಿ, ಅವರ ಕೆಲಸ, ಅವರ ನೋವು ಏನಂತ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಒಂದು ಪತ್ರಿಕೆ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಕನಿಷ್ಠ ದುಡ್ಡಿಗೆ ಸಿಗುವಂಥ ಯಾವುದಾದ್ರೂ ಒಂದು ಸಂಪತ್ತಿದ್ರೆ ಅದೊಂದು ಪತ್ರಿಕೆ. ಇವತ್ತೊಂದು ಪತ್ರಿಕೆ 4, 5, 6 ರೂಪಾಯಿದಾಗ ಸಿಗ್ತದೆ. ಆದರೆ ಅದರ ಜ್ಞಾನ ಎಷ್ಟಿದೆ ಅಂದರೆ ಇಡೀ ಜಗತ್ತಿನ ಜ್ಞಾನ ಬೆಳಗಾಗಷ್ಟಿಗೆ ನೀವು ಹೇಳೋದಕ್ಕಿಂತ ಮುಂಚೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಬಿಡ್ತದೆ. ಆದರೆ 6 ರೂಪಾಯಿಗೊಂದು ಪತ್ರಿಕೆ ಖರೀದಿ ಮಾಡೋಂಥವ್ರು ನಾವು, ಅದರ ಹಿಂದೆ ಸಾವಿರಾರು ಸಾವಿರಾರು ಪತ್ರಕರ್ತರು, ಪತ್ರಿಕೆಯನ್ನು ಮಾರಾಟ ಮಾಡುವಂಥ ಹುಡುಗರು ಎಷ್ಟೋ ಕಷ್ಟ ಇರುತ್ತದೆ. ಆದರೆ ನಾವು ಮಾತ್ರ ಖರೀದಿ ಮಾಡಲಿಕ್ಕೆ ಪತ್ರಕರ್ತರು ಒಂದು ರೂಪಾಯಿ ಜಾಸ್ತಿ ಮಾಡಿದ್ರೆ ಅದು ಬಿಟ್ಟು ಬೇರೆ ಪೇಪರನ್ನು ತಗೋತೀವಿ ನಾವು.
ಅದಕ್ಕೆ ನಾವೆಲ್ಲರೂ ಕೂಡ ಪತ್ರಕರ್ತರನ್ನು ನಾವು ಉಳಿಸ್ಬೇಕಾಗಿದೆ. ಎಂಥ ಪತ್ರಕರ್ತರನ್ನ ಅಂತಂದರೆ ಪ್ರಿಂಟ್ ಮೀಡಿಯಾವನ್ನು ಉಳಿಸ್ಬೇಕಾಗಿದೆ ನಾವು. ಇವತ್ತು ಪ್ರಿಂಟ್ ಮೀಡಿಯಾ ನಾಶ ಆಗ್ತಾ ಇದೆ. ತಾವೆಲ್ಲರೂ ಕೂಡ TV, ಸಾಮಾಜಿಕ ಮಾಧ್ಯಮಗಳ ಮೂಲಕ ಈಗ ನಡೆದ ಈಗೇ ಗೊತ್ತಾಗ್ತಾ ಇದೆ, ಆದರೆ ಅಲ್ಪ ಜ್ಞಾನ. ಆದರೆ ಮುದ್ರಣ ಮಾಧ್ಯಮ ಏನಿದೆಯಲ್ಲ, ಇದು ಸಮಗ್ರ ಜ್ಞಾನ ಕೊಡುವಂಥ ಮುದ್ರಣ ಇದು. ಹಾಗಾಗಿ ಈ ಪತ್ರಕರ್ತರ ಕಾರ್ಯಕ್ರಮದ ಮೂಲಕ ನಾ ಇಡೀ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಿನಂತಿ ಏನಪ್ಪ ಅಂದರೆ, ಪತ್ರಿಕೆಗಳನ್ನು ಓದಬೇಕು. ಪತ್ರಿಕೆಗಳನ್ನು ಓದಿದ್ರೆ ಸಮಗ್ರ ಜ್ಞಾನವನ್ನು ಬರ್ತದೆ. ಪತ್ರಿಕೆಯಲ್ಲಿ ರಾಜಕಾರಣ, ಅಧಿಕಾರ ವರ್ಗ, ಧರ್ಮ, ಸಂಸ್ಕೃತಿ, ಭಾಷೆ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಪ್ರಾದೇಶಿಕತೆ ಎಲ್ಲ ಮಾಹಿತಿನೂ ಕೂಡ ಇರ್ತದೆ. ಹಾಗಾಗಿ ಇವತ್ತಿನ ಜನಾಂಗ, ಇವತ್ತಿನ ಜನ್ರೇಷನ್ ಹೆಂಗೆ ಆಗ್ತಂದ್ರೆ ಭಾಳ ಸಂಕುಷ್ಟ ಮನೋಭಾವದರಾಗ್ತಾರೆ. ಕಾರಣ, ಓದುಗರ ಸಂಖ್ಯೆ ಕಮ್ಮಿ ಆಗಿಬಿಟ್ಟಿದೆ. ನಾವು ಕೂಡ ಶಿಕ್ಷಕರು ಪತ್ರಿಕೆ ಓದ್ತಾ ಇರಲಿಲ್ಲ. 10-15 ವರ್ಷಗಳ ಹಿಂದ್ಗಡೆ ನಾನು ಕಲಬುರಗಿಯಿಂದ ಸೊನ್ನಕ್ಕೆ ಬರಬೇಕಾದ್ರೆ ಶಿಕ್ಷಕರ ಕೈ, ಎಲ್ಲರ ಕೈಲಿ ಪತ್ರಿಕೆಗಳು ಇರ್ತೀವಿ. ಪ್ರಜಾವಾಣಿ, ವಿಜಯವಾಣಿ, ವಿಜಯ ಎಲ್ಲರ ಕೈಲಿ. ಇವತ್ತು ಪತ್ರಿಕೆನೇ ಇಲ್ಲ. ನಾ ಪೇಪರ್ ತೊಗೊಂಬಂದು ಓದ್ಲಾಗತ್ತೆ ಅಂದರೆ ಹಿಂಗೆ ನೋಡೋದು, ಹಿಂಗೆ ನೋಡೋದು, ಸ್ವಲ್ಪ ಮುಚ್ಚಿಟ್ಟೆ ಸರ್ ನಮ್ಗೆ ಕೊಡ್ರಿ ಅಂತಾರೆ. ನಾ ಕೊಡಲ್ಲ ಅಂತೀನಿ ನಾನು. ರೊಕ್ಕ ಕೊಟ್ಟು ಖರೀದಿ ನೀವು ತಗೋರಿ ಅಂತೀನಿ ನಾನು. ಖರೀದಿ ಮಾಡ್ಬೇಕು. ಬರೀ ಮೊಬೈಲನ್ನು ನೋಡ್ತಾ ಇದ್ದಾರೆ. ಪತ್ರಿಕೆಗಳನ್ನು ಓದಬೇಕು, ಪುಸ್ತಕಗಳನ್ನು ಓದಬೇಕು, ಎಲ್ಲರೂ ಓದಬೇಕು. ಸ್ವಾಮೀಜಿಗಳು ಪುಸ್ತಕಗಳನ್ನು ಓದಬೇಕು, ಪತ್ರಿಕೆಗಳನ್ನು ಓದಬೇಕು. ಪತ್ರಕರ್ತರು ಬರೇ ಬರೆಯುವುದಲ್ಲ, ಅವರು ಓದಬೇಕು. ಓದಿದ್ರೇ ಬರೀಲಿಕ್ಕೆ ಸಾಧ್ಯ, ಓದಿದ್ರೆ ಬರೀಲಿಕ್ಕೆ ಸಾಧ್ಯ. ಆದರೆ ಇವತ್ತು ಈ ಪ್ರಪಂಚದಲ್ಲಿ ಒಬ್ಬ ಮನುಷ್ಯ ತನ್ನ ವಿದ್ಯಾರ್ಥಿ ದಶೆಯನ್ನ ಮುಗಿದ ನಂತರವೂ ಕೂಡ ರಿಟೈರ್ಮೆಂಟ್ ಆದಮೇಲೆ ಸಾಯುವವರೆಗೂ ಯಾವುದಾದ್ರೂ ಒಂದು ಓದುವ, ನಿರಂತರ ಓದುವ ವರ್ಗ ಇದ್ರೆ ಅದು ಶಿಕ್ಷಕ ವರ್ಗ ಮಾತ್ರ. ನಿವೃತ್ತಿ ಆದ್ರೂ ಓದ್ತಾನ ಅವನು ಶಿಕ್ಷಕ. ಆದರೆ ಬೇರೆ ಬೇರೆ ವರ್ಗದ ಅಧಿಕಾರಿಗಳು ನೌಕರಿ ಆಯ್ತಂದ್ರೆ ಮುಗಿದೋಯ್ತು ನೋಡಪ್ಪ ಓದೋದು, ಏನೇನಿದ್ರು ಕೆಲಸ ಅಂತಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಶಿಕ್ಷಕ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅದು. ಆ ಶಿಕ್ಷಕ ವರ್ಗ ತನಗೆ ನಿರೀಕ್ಷೆ ಇಲ್ಲದೆ ತನ್ನ ವಿದ್ಯಾರ್ಥಿಗಳು ತನಗಿಂತ ಮೇಲ್ಪಟ್ಟು ಬೆಳಿಬೇಕು ಅಂತ ಯಾರಾದರೂ ನಿರೀಕ್ಷೆ ಮಾಡಿದರೆ ಅದು ಶಿಕ್ಷಕ ವರ್ಗ ಮಾತ್ರ. ಶಿಕ್ಷಕ ತನ್ನ ಶಾಲೆಯಲ್ಲಿ ತನ್ನ ಮಕ್ಕಳಿಗೆ ಹೇಳ್ತಾನೆ, ನಾನು ಕೂಡ ಹೇಳ್ತೀನಿ, ನಡು ನೀ ಹೆಂಗೆ ಬೆಳಿಬೇಕಂದ್ರೆ ಮುಂದೆ ನೀನು ತನ್ನ ಗುರಿ ಸಾಧನೆ ಮಾಡಿದ ಮೇಲೆ ನಾನೇ ನಿನಗೆ ಸಲ್ಯೂಟ್ ಹೊಡಿಬೇಕು. ನಾನು ಟೀಚರ್ ಆದರೆ ನೀ ಹೆಡ್ ಮಾಸ್ಟರ್ ಆಗಿ ಬರ್ಬೇಕು ನನ್ನ ಶಾಲೆಗೆ, ಅವಾಗ ಭಾಳ ನನ್ನ ಖುಷಿ ಅಂತ ಶಿಕ್ಷಕ ಹೇಳ್ತಾನೆ. ಆದರೆ ಬ್ರಹ್ಮ ವಿಷ್ಣು ಮಹೇಶ ಹುಟ್ಟಿನಿಂದ ಸಾಯುವರೆಗೂ ನೀ ನನ್ನ ಶಿಷ್ಯನೇ ಆಗಬೇಕು.
ನನ್ನ ಶಿಷ್ಯನಾಗಬೇಕು. ಆದರೆ ನಿಜ ಗುರುಗಳು ನನ್ನ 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 ಮೆಟ್ಟಿ ನೀನು ನಿಲ್ಲಬೇಕು, ನನಗಿಂತಲೂ ಹೆಚ್ಚು ಜ್ಞಾನ ಕೊಡಬೇಕು. ನಾನು ಎಷ್ಟು ಓದಿನಲ್ಲ, ನನ್ನ ಕೈಲಿಂದ ಏನೇನು ಸಾಧ್ಯವಾಗಿಲ್ವೋ ನೀನು ಅದನ್ನು ಮಾಡಬೇಕಂತ ಶಿಕ್ಷಕ ಹೇಳ್ತಾನೆ. ಇದರಿಂದ ಯಾರಾದರೂ ಶಿಕ್ಷಕರು ನಿರೀಕ್ಷೆ ಮಾಡ್ತಾರಾ? ತಂದೆ ತಾಯಿಗಳು ನಿರೀಕ್ಷೆ ಮಾಡಬಹುದು, ನನ್ನ ಮಗ ಓದದ ಬರದ ನೌಕರಿ ಮಾಡ್ಕೊಂಡು ನಮ್ಗೆ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ. ಆದರೆ ಶಿಕ್ಷಕ ಯಾವುದಾದ್ರೂ ನಿರೀಕ್ಷೆ ಇರ್ತಾವ? ನನ್ನ ಕೈಲಿ ಓದದ, ನಾನು ಕಲಿಸದೆ, ನನಗೇನು ಹೆಲ್ಪ್ ಮಾಡಲಿಲ್ಲ ಅಂತ ನಿರೀಕ್ಷೆ ಮಾಡ್ತಾನೆ ಶಿಕ್ಷಕ? ಇಲ್ಲ. ಅದಕ್ಕೆ ನಿರೀಕ್ಷೆ ಇಲ್ಲದೆ ಯಾವುದಾದ್ರೂ ಜೀವಿ ಇದ್ದರೆ ಅದು ಶಿಕ್ಷಕ. ಅದಕ್ಕೆ ಇಡೀ ಪ್ರಪಂಚ ಆ ಶಿಕ್ಷಕನಿಗೆ ಅತ್ಯಂತ ಗೌರವಪೂರ್ವಕವಾಗಿ ನಾವು ನಮಿಸಬೇಕು. ಆದರೆ ಇವತ್ತು 15 ಜನ, 10 ಜನ ಏನಪ್ಪ ಅಂದರೆ ಪ್ರಶಸ್ತಿ ಪುರಸ್ಕಾರ, 5 ಜನ ಏನಪ್ಪ ಅಂದರೆ ವಿಶೇಷ ಸನ್ಮಾನಿತರು. ಇದು ನನಗೆ ಭಾಳ ಹೆಮ್ಮೆ ಖುಷಿ ಆಗ್ತದೆ. ಏನು ಅಂದರೆ, ಈ 10-15 ಜನರಿಗೆ ಸೆಲೆಕ್ಟ್ ಮಾಡಿದಾರಲ್ಲ, ನೀವು ಭಾಳ ಗೌರವಾನ್ವಿತರು. ವಿಶೇಷ ಯಾಕೆಂದರೆ ಇದು ಯಾರು ಸೆಲೆಕ್ಟ್ ಮಾಡಿದ್ದಾರೆ? ಪತ್ರಕರ್ತರು ಸೆಲೆಕ್ಟ್ ಮಾಡಿದ್ದಾರೆ. ಪತ್ರಕರ್ತರು ಯಾವಾಗಲೂ ಕೂಡ ತಪ್ಪನ್ನು ಹುಡುಕಾಡುವುದೇ ಅವರ ಕೆಲಸ. ಸರ್ಕಾರದಲ್ಲಿ ತಪ್ಪನ್ನು ಹುಡುಕಾಡೋದೇ ಅವರ ಕೆಲಸ, ಅದೇ ಕೆಲಸ ಆಗಬೇಕು. ಪತ್ರಕರ್ತರು ಯಾವತ್ತೂ ಆಡಳಿತ ಪಕ್ಷದ ಪರವಾಗಿರಬಾರ್ದು, ಯಾವತ್ತೂ ವಿರೋಧ ಪಕ್ಷದವರಾಗಿರಬೇಕು. 10 ವರ್ಷ ಹೇಳ್ಕೊತ ಹೊಂಟೀನಿ ನಾನು. ಪತ್ರಕರ್ತರು ಯಾವಾಗಲೂ ವಿರೋಧ ಪಕ್ಷದವರಾಗಿರಬೇಕು ಅಂತ ಭ್ರಷ್ಟಾಚಾರವನ್ನ, ತಪ್ಪುಗಳನ್ನು ಹುಡುಕಾಡಿ ಹುಡುಕಾಡಿ ಬರೆಯುವಂಥವರಿಂದ ಇವತ್ತು ಉತ್ತಮ ಸಮಾಜ ಸೇವಾ ಪ್ರಶಸ್ತಿ, ಉತ್ತಮ ಹೋರಾಟಗಾರರು, ಉತ್ತಮ ಶಿಕ್ಷಕರು ಪ್ರಶಸ್ತಿ ಅಂತೇಳಿ ನೀವು ಗುರುತಿಸಿದರಲ್ಲ, ಇದು ನಿಜವಾಗಲೂ ಕೂಡ ಗೌರವಪೂರ್ವಕವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಪ್ರತಿಯೊಬ್ಬರ ಹೆಸರನ್ನು ಕೂಡ ಓದಿದೆ. ನಾನು ಯಾಕೆ ಓದಿದ್ರೆ, ಇನ್ನೊಂದು ಸಲ ನನಗೆ ಆಸೆ ಏನಪ್ಪ ಅಂದರೆ, ಈ 15 ಜನರು ಆ ಹೆಸರು ಓದಬೇಕಂತ ನಾನು ಹೇಳ್ತೀನಿ, ಓದಿದ ಮೇಲೆ ಹೇಳ್ತೀನಿ. ಏನಂದರೆ, ಪ್ರಶಸ್ತಿ ಪುರಸ್ಕಾರ ಬಸವರಾಜ್ ಲಿಂಗನಗೌಡ ಪಾಟೀಲ್ ಯತ್ನಾಳ್, ಉತ್ತಮ ಶಿಕ್ಷಕ ಪ್ರಶಸ್ತಿ ಅಲ್ಲಾ ಪಾಟೀಲ್ ಫಕ್ರುದ್ದೀನ್ ಬೇರೆ ಮಾಲಿ ಬೇರೆದಾರ್, ಉತ್ತಮ ಸಾಮಾಜಿಕ ಹೋರಾಟಗಾರ ಪ್ರಶಸ್ತಿ ಗುರಣ್ಣ ಗೊಲ್ಲಳಪ್ಪ ದೊಡ್ಮನಿ, ಸಾಮಾಜಿಕ ಸೇವಾ ಪ್ರಶಸ್ತಿ ಶಫಿ ಉಲ್ಲಾ ಮಹಮ್ಮದ್ ದಕ್ನಿ, ಉತ್ತಮ ಹೋರಾಟಗಾರ ಪ್ರಶಸ್ತಿ ಅಮೀರ್ ಪಟೇಲ್ ಚಿಂಚೋಳಿ, ಉತ್ತಮ ಸಾಮಾಜಿಕ ಹೋರಾಟಗಾರ ಪ್ರಶಸ್ತಿ ವೀರೇಂದ್ರ ಬಾಲರಾಮ್ ತಿವಾರಿ, ಉತ್ತಮ ರೈತ ಪ್ರಶಸ್ತಿ ಬಸವರಾಜ್ ತಿಮ್ಮದ್ ವಿಶ್ವಕರ್ಮ, ಸಾಮಾಜಿಕ ಸೇವಾ ಪ್ರಶಸ್ತಿ ಮಲ್ಲಿಕಾರ್ಜುನ ಯಾದಗಿರ್, ಮಾಧ್ಯಮ ರತ್ನ ಪ್ರಶಸ್ತಿ ಪರಮೇಶ್ವರ ನಾಯಕ್ ಬೆರಾಳ್, ಉತ್ತಮ ಹೋರಾಟಗಾರರ ಪ್ರಶಸ್ತಿ ಮಂಜುನಾಥ್ ದೊಡ್ಮನಿ, ಮಾಧ್ಯಮ ರತ್ನ ಪ್ರಶಸ್ತಿ ಮಹಾಂತೇಶ್ ಗಂಗಾಕರ್, ಕೇಸುನಾಯಕ್ ಪವಾರ್, ಮಲ್ಲಿಕಾರ್ಜುನ ಗುಜ್ಗುಂಡ್, ಸೈಯದ್ ಹುಸೇನ್ ಪೀರ್ ಸಾಬ್ ಅಂಗರ್ಗಿ, ಮಲ್ಕಾರ್ಜಪ್ಪ ಜಂಬಗಿ. ಇವ್ರ ಹೆಸರು ಯಾಕೆ ಓದ್ನಿ ಅಂದರೆ, ನೀವು ನಿಮ್ಮ ಹೆಸರು ಹೇಳುವುದರ ಮೂಲಕ ನನ್ನ ಗೌರವವನ್ನು ಹೆಚ್ಚಿಗೆ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ, ನೀವೆಲ್ಲ ಉತ್ತಮ ಹೋರಾಟ, ಉತ್ತಮ ಸಮಾಜ ಸೇವೆ, ಉತ್ತಮ ಶಿಕ್ಷಕರಾಗಿ ಇವತ್ತು ನಿವೃತ್ತಿ ಹೊಂದಿದ್ದೀರ ಅಂತಂದರೆ ನೀವು ಇಡೀ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿರುವುದರಿಂದ ನಿಮ್ಮ ಹೆಸರನ್ನು ಹೇಳುವುದರ ಮೂಲಕ ನಾನು ಹೆಚ್ಚು ಗೌರವವನ್ನು ಪಡೆದುಕೊಳ್ಳುವುದರ ಮೂಲಕ, ಸಂತೈಸಿಕೊಳ್ಳುವುದರ ಮೂಲಕ ನಾನು ಆ ಒಂದು ಫೀಲಿಂಗನ್ನು, ಆ ಒಂದು ಏನು ಮನಸ್ಸನ್ನು ಹಂಚ್ಕೊಂಡ್ಬಿಟ್ಟೆ. ಬಹಳಷ್ಟು ಶಿಕ್ಷಕರ ಕುರಿತು, ಪತ್ರಕರ್ತರ ಕುರಿತು ನಾನು ಮಾತನಾಡಬಹುದಾಗಿದ್ದು ಒಂದು ಸಮಯದ ಅಭಾವದಿಂದ ಮಾತನಾಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಇಲ್ಲಿವರೆಗೂ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂತಹ ಮಡ್ವಾಳ್ ಸರ್ ಯತ್ನಾಳ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯತಿಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸುವುದರ ಮೂಲಕ ವಿಶೇಷವಾಗಿ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂಥ ಕಾರ್ಯಕ್ರಮವನ್ನು ಇಡೀ ದೇಶಕ್ಕೆ ಸಮರ್ಪಿಸಿ ತಿಳಿಸುವಂಥ ಕೆಲಸ ಭಾಳ ಅಚ್ಚುಕಟ್ಟಾಗಿ ವಿಡಿಯೋಗ್ರಾಫರ್ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಜ್ಞಾನಭಾರತಿ ಸ್ಕೂಲ್ನಲ್ಲಿ ನನ್ನೊಂದು ಸ್ಪೀಚನ್ನು ವಿಡಿಯೋ ಮಾಡಿ ಭಾಳಷ್ಟು ಒಳ್ಳೆಯ ವಿಡಿಯೋ ಮಾಡಿದ್ದಾರೆ. ತಮಗೆ ಧನ್ಯವಾದಗಳು. ಇದೇ ರೀತಿಯಾಗಿ ಮುಂದುವರಿ, ತಮಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ನಮ್ಮ ಮಾತಿಗೆ ಬೆಲೆ ಕೊಟ್ಟು ಉಪನ್ಯಾಸಕ್ಕೆ ಬರಲೇಬೇಕು ಸರ್ ಯಡ್ರಾಮಿಯಲ್ಲಿ ಅಂತ ಹೇಳಿದ್ದಕ್ಕೆ ಅವರು ಆಗಲಿ ಖಂಡಿತ ಬರ್ತೀನಿ ಅಂತ ಹೇಳಿ ಈ ಉಪನ್ಯಾಸವನ್ನು ನಿರ್ವಹಿಸೋದಕ್ಕೆ ತುಂಬ ಧನ್ಯವಾದಗಳು. ಈಗ ಪ್ರಶಸ್ತಿ ಪುರಸ್ಕಾರ ನೆರವೇರಿಸ ಇಲ್ಲ ಇಲ್ಲ.